ಕಾಲಜ್ಞಾನಿಗಳು ಒಂದು ಮಾತನ್ನ ಬರೆದಿದ್ರು, ವಿಚಿತ್ರ ವಿಸ್ಮಯಗಳು ಪ್ರಕೃತಿನಲ್ಲಿ ನಡೆಯುತ್ತೆ. ಅದು ಪ್ರಕೃತಿನಲ್ಲಿ ನಡೆದ್ರೆ ಓಕೆ ಬಿಡಿ, ಆದ್ರೆ ಮನುಷ್ಯರು ಮಾಡೋದ್ರೆ ಅಂತ ವಿಚಿತ್ರ ವಿಸ್ಮಯ ಏನನ್ನೋದು ಅದಕ್ಕೆ ಕ್ರಾಸ್ ಬ್ರೀಡಿಂಗ್. ಅಂದ್ರೆ ಒಂದೇ ಗಿಡದಲ್ಲಿ ಎರಡ್ ಮೂರ್ ತರ ಹಣ್ಣು ಬಿಡೋ ಲೆಕ್ಕಕ್ಕೆ ಸೈಂಟಿಸ್ಟ್ಗಳು ಕ್ರಾಸ್ ಬ್ರೀಡಿಂಗ್ ಮಾಡ್ತಾ ಇದ್ದಾರೆ, ರೈತರು ಕ್ರಾಸ್ ಬ್ರೀಡಿಂಗ್ ಮಾಡ್ತಾ ಇದ್ದಾರೆ. ಓವರ್ ಆಲ್ ಆಗಿ ನೇಚರ್ಗೆ ಆಪೋಸಿಟ್ ಆಗಿ ನಾವು ಬದುಕ್ತಾ ಇದ್ದೀವಿ. ಯಾವತ್ತು ನೇಚರ್ ಜೊತೆ ಹೋಗ್ತೀವೋ ಅವತ್ತು ನೇಚರ್ ನಮ್ಮನ್ನ ಕೈ ಹಿಡಿಯುತ್ತೆ. ನೇಚರ್ಗೆ ಆಪೋಸಿಟ್ ಆಗಿ ಯಾವತ್ತು ನಾವು ಪ್ಲಾನ್ ಮಾಡ್ತೀವೋ ನೇಚರ್ ನಮ್ಗೆ ಆಪೋಸಿಟ್ ಆಗಿ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ. ಅದನ್ನ ನಾವು ಫೇಸ್ ಮಾಡ್ತಾ ಇದ್ರು ಮನುಷ್ಯರು ಬುದ್ಧಿ ಕಲಿಯೋದಿಲ್ಲ ಬಿಡಿ. ಇಲ್ಲೇನಾಗಿದೆ, ಒಂದು ಪರಂಗಿ ಹಣ್ಣಿನ ಗಿಡದಲ್ಲಿ ಕಲ್ಲಂಗಡಿ ಹಣ್ಣು ಬಿಡ್ತಾ ಇದೆ. ಇದು ಸಾಧ್ಯನಾ ಅಂದ್ರೆ ಸಾಧ್ಯ ಮಾಡಿ ತೋರಿಸಿದಾರೆ ನೋಡಿ. ಅಲ್ಲಿ ಯಾವ್ದು ಕೂಡ ಅಲ್ಲಿ ತಗೊಂಡೋಗ್ ಸಿಕ್ಸಿಲ್ಲ, ಒರಿಜಿನಲ್ ಆಗಿ ಆ ಗಿಡದಲ್ಲಿ ಬಿಟ್ಟಿರುವಂತದನ್ನೇ ತೋರಿಸ್ತಾ ಇದಾರೆ. ಹಿಂದೆ ಪರಂಗಿ ಹಣ್ಣು ಇದೆ, ಈ ಕಡೆ ಕಲ್ಲಂಗಡಿ ಹಣ್ಣು ಇದೆ, ಎರಡು ಮಿಕ್ಸ್ ಆಗಿ ಕ್ರಾಸ್ ಬ್ರೀಡಿಂಗ್ ಅನ್ನೋದನ್ನ ಶುರು ಮಾಡ್ಬಿಟ್ಟಿದ್ದಾರೆ. ಗಿಡದಲ್ಲಿ ಏನಾದ್ರು ಹಬ್ಕೊಂಡೋಗಿ ಬಿಟ್ಟಿದ್ಯಾ ಅಂದ್ರೆ ಇಲ್ಲ, ಆ ಗಿಡದ ತೊಟ್ಟು ಇದ್ರ ತೊಟ್ಟು ಒಂದೇ ತರ ಇದೆ. ಆದ್ರೆ ಪರಂಗಿ ಹಣ್ಣಿನ ಗಿಡದಲ್ಲಿ ಕ್ರಾಸಿಂಗ್ ಮಾಡಿ ಕೊನೆಗೆ ಕಲ್ಲಂಗಡಿ ಹಣ್ಣನ್ನ ಬಿಡುವಾಗ ಮಾಡ್ಬಿಟ್ರು. ಇದೇ ನೇಚರ್ಗೆ ಆಪೋಸಿಟ್ ಕೆಲಸ ಅಂದ್ರೇನು, ಇದನ್ನೇ ಹೇಳ್ತಾ ಇರೋದು ನಾನು. ಇದು ಅಂತ ಅಲ್ಲ, ಇನ್ನ ಒಂದನ್ನ ತೋರಿಸ್ತೀನಿ ನೋಡಿ. ಇದ್ರಲ್ಲಿ ಏನಾಗ್ತಾ ಇದೆ, ಫೋಟೋಗಳಲ್ಲಿ ತೋರಿಸ್ತಾರೆ ನೋಡಿ. ಮೇಲ್ಗಡೆ ಟೊಮೊಟೊ, ಕೆಳಗಡೆ ಆಲೂಗೆಡ್ಡೆ. ಯಾವ ಮಟ್ಟಕ್ಕೆ ಕ್ರಾಸಿಂಗ್ ಮಾಡ್ತಾ ಇದಾರೆ ಗಿಡಗಳಲ್ಲಿ. ಕ್ರಾಸಿಂಗ್ ಅನ್ನೋದು ಟೊಮೊಟೊ ನೇಚರ್ ಅಲ್ಲಿ ಕೊಡ್ತಾ ಇತ್ತು, ಆಲೂಗೆಡ್ಡೆ ಸಪರೇಟ್ ಗಿಡ ಬಿಡ್ತಾ ಇತ್ತು. ಈಗ ಏನ್ ಮಾಡಿದಾರೆ, ಅಡ್ವಾನ್ಸ್ಮೆಂಟ್. ಯಾವ ಮಟ್ಟಕ್ಕೆ ಅಡ್ವಾನ್ಸ್ಮೆಂಟು, ಒಂದೇ ಗಿಡದಲ್ಲಿ ಎರಡು ಬೆಳೆ ನಾನು ಬೆಳೆದು ತೋರಿಸ್ತೀನಿ ಅಂತದನ್ನ ಮಾಡಿ ತೋರಿಸಿದರೆ. ಆಲೂಗೆಡ್ಡೆ ನೂರಾರು ಆಲೂಗೆಡ್ಡೆ ಒಂದೇ ಗಿಡದಲ್ಲಿ, ನೂರಾರು ಟೊಮೊಟೊ ಒಂದೇ ಗಿಡದಲ್ಲಿ. ಯಾಕೆ ಎರಡೆರಡು ಗಿಡ ಹಾಕ್ಬೇಕು? ಕಡಿಮೆ ಜಾಗದಲ್ಲಿ ಜಾಸ್ತಿ ಬೆಳೆ ತೆಗೆಯೋದು ಹೇಗೆ? ಅಭಿವೃದ್ಧಿಗಳು ನಡೀತಾ ಇರುತ್ತೆ, ಆದ್ರೆ ಇಷ್ಟೊಂದು ಅಭಿವೃದ್ಧಿ ಬೇಕಾ? ಇಲ್ಲಿ ಈ ಮಾರ್ಪಾಟುಗಳಾಗಿರೋದ್ರಿಂದ ನ್ಯಾಚುರಲ್ ಆಗಿ ಅದರಲ್ಲಿದ್ದಂಥ ಎಂಜೈಮ್ಸ್ ಆಗ್ಬೋದು, ವಿಟಮಿನ್ಸ್ ಆಗ್ಬೋದು, ಏನ್ ಬದಲಾವಣೆ ಆಗುತ್ತೆ ಅದ್ರ ಬಗ್ಗೆ ಜನ ಯೋಚನೆ ಮಾಡ್ತಾ ಇಲ್ಲ. ಏನು ಇಲ್ಲಿ ಬೆಳೆ ಬೆಳೀತಾ ಇದೀವಿ, ಈಸಿ ವೇನಲ್ಲಿ ಈಸಿ ವೇನಲ್ಲಿ ದುಡ್ಡು ಮಾಡ್ತಾ ಇದೀವಿ ಅಂತ ಯೋಚನೆ ಮಾಡ್ತಾ ಇದೀವಿ, ಹೊಟ್ಟೆ ತುಂಬಿಸ್ಕೊಳ್ತಾ ಇದೀವಿ. ಆದ್ರೆ ನಾರ್ಮಲ್ ಆಗಿ ನ್ಯಾಚುರಲ್ ಆಗಿ ಅದರಲ್ಲಿದ್ದಂಥ ವಿಟಮಿನ್ಸ್ ಆಗ್ಬೋದು, ಪ್ರೋಟೀನ್ಸ್, ಬೇರೆ ಬೇರೆದೆಲ್ಲ ಇತ್ತಲ್ಲ ಖನಿಜಾಂಶಗಳು, ಅಂಥದ್ದೆಲ್ಲ ಹೊರಟೋಗುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ಹೊಟ್ಟೆ ತುಂಬುತ್ತೆ, ಬೊಜ್ಜು ಬರುತ್ತೆ, ಆದ್ರೆ ಅದರಲ್ಲಿದ್ದಂಥ ವಿಟಮಿನ್ಸ್ ಎಂಜೈಮ್ಸ್ ಎಲ್ಲ ವಾಪಸ್ ಸಿಗುತ್ತಾ? ಅದ್ರ ಬಗ್ಗೆ ನಮ್ಗೆ ಅರಿವೇ ಇಲ್ಲ, ನಮಗ್ ಬೇಕು ಆಗಿಲ್ಲ, ನಮಗೇನು ಕಡಿಮೆ ದುಡ್ಡು ಸಿಗ್ತಾ ಸಾಕು. ಇನ್ನ ನೆಕ್ಸ್ಟ್ ಲೆವೆಲ್ ನೋಡೋದಾದ್ರೆ ಜನ ಫೋಟೋ ಸೆಲ್ಫಿ ಹಿಡ್ಕೊಳ್ಳೋ ಲೆವೆಲ್ಗೆ ಹೋಗಿದೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದು ತೋರಿಸ್ತಾರೆ, ಇದು ಸಾಧ್ಯನೇ ಇಲ್ಲ, ಇದು ಎ ಎಡಿಟೆಡ್ ವಿಡಿಯೋ ಅಂತ ಅನ್ಸ್ಬಿಡುತ್ತೆ, ಬೇಡ. ಯಾಕೆ ಅಂದ್ರೆ ಒಂದು ಮಾವಿನಕಾಯಿ ಮರದಲ್ಲಿ ತೆಂಗಿನಕಾಯಿ ಬಿಡೋದು ಸಾಧ್ಯನಾ? ಆ ಮಟ್ಟಕ್ಕೆ ಜನ ಫೋಟೋ ತೆಗಿತಾ ಇರೋದು ನೋಡಿ. ಇಲ್ಲಿ ನೂರಾರು ಜನ ನಿಂತ್ಕೊಂಡು ಕೆಲವಷ್ಟು ಬೋಗಸ್ ವಿಡಿಯೋಗಳು ಸ್ಪ್ರೆಡ್ ಆಗ್ತಾ ಇದೆ, ಜನ ನೋಡ್ಲಿ ಅಂತ. ಇದು ಚಾನ್ಸೇ ಇಲ್ಲ ಅಂತಾನೆ ಹೇಳ್ಬೇಕು. ಯಾಕೆ ಅಂದ್ರೆ ತೆಂಗಿನಕಾಯಿ ಹೋಗಿ ಹೋಗಿ ಎಲ್ಲಾದ್ರೂ ಮಾವಿನ ಮರದಲ್ಲಿ ಬಿಡೋದಕ್ಕೆ ಸಾಧ್ಯನಾ? ಇದು ಬಿಟ್ಟಿದೆ ಅಂತಾನೆ ಜನ ಹೋಗಿ ಫೋಟೋ ತಗೊಳ್ತಾ ಇದ್ದಾರೆ. ಯಾಕೆ ಅಂದ್ರೆ ಆ ಕೊಂಬೆಗಳಲ್ಲಿ ಅದೇ ರೀತಿ ಬಿಟ್ಟಿರೋ ಹಾಗೆ ಕಾಣಿಸ್ತಾ ಇದೆ. ಇಲ್ಲಿ ಯಾವ್ದು ಕೂಡ ಸಿಕ್ಸಿದ್ದಾರೆ ಕಟ್ಟಿದ್ದಾರೆ ಅನ್ನೋ ಕಾಣಿಸ್ತಾ ಇಲ್ಲ. ಆ ಫೋಟೋಗಳು ನೋಡಿದ್ರೆ ಹಂಗೆ ಅನ್ಸೋದು, ನ್ಯಾಚುರಲ್ ಆಗಿ ಬಿಟ್ಟಿದೆಯೇನೋ, ಯಾವ್ದೋ ಒಂದು ತೋಟದಲ್ಲಿ ಈ ರೀತಿ ಕ್ರಾಸಿಂಗ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸಾಧ್ಯನಾ? ಅದೇ ಹೇಳಿದ್ದು, ಯಾವ ಮಟ್ಟಕ್ಕೆ ಕ್ರಾಸಿಂಗ್ ಮಾಡ್ತಾ ಇದಾರೋ, ಏನೇನ್ ಕಂಡುಹಿಡಿತಾ ಇದಾರೋ, ಆ ಕಂಡುಹಿಡಿಯೋದ್ರಿಂದ ಇಂಪ್ಯಾಕ್ಟ್ ಏನೇನಾಗುತ್ತೋ ನಿಜವಾಗ್ಲೂ ಗೊತ್ತಿಲ್ಲ. ಒಟ್ನಲ್ಲಿ ಫೇಸ್ ಮಾಡ್ಬೇಕಾದವ್ರು ಯಾರು? ನಾವೇ. ಅತಿಯಾದ ಅಡ್ವಾನ್ಸ್ ಟೆಕ್ನಾಲಜಿ ಅನ್ನೋದು ಆಗಿನ ಕಾಲದಲ್ಲೂ ಎಲ್ಲನೂ ಡ್ಯಾಮೇಜ್ ಮಾಡಿತ್ತು, ಮುಂದೆನೂ ಡ್ಯಾಮೇಜ್ ಮಾಡುತ್ತೆ. ಅದಕ್ಕೆ ಸಾಕ್ಷಿ ಅನ್ನೋದು ಕಣ್ಮುಂದೆ ಇದೆ. ಇವುಗಳ ಜೊತೆ ನಾವು ಬದುಕಬೇಕಾಗಿದೆ, ಆಪ್ಷನ್ ಇಲ್ಲ, ಎಲ್ಲಾನು ಫೇಸ್ ಮಾಡೋದಕ್ಕೆ ಸಿದ್ಧ ಆಗ್ಬೇಕಾಗುತ್ತೆ ಅಷ್ಟೇ. ಬಟ್ ಏನ್ ತಿಂತಿದೀವಿ ಅದು ಒಳ್ಳೇದಾ ಕೆಟ್ಟದಾ, ಅದರಿಂದ ಏನಾಗುತ್ತೆ ಸ್ವಲ್ಪ ತಿಳ್ಕೊಂಡು ಬದುಕೋಣ. ಇನ್ನ ಈ ತರದ ವಿಷಯಗಳು ಎಷ್ಟೆಷ್ಟೋ ಇದೆ. ಒಟ್ನಲ್ಲಿ ವಿಚಿತ್ರ ವಿಸ್ಮಯಗಳು ನಡೆಯುತ್ತೆ ಅಂತ ಕಾಲಜ್ಞಾನಿಗಳು ಬರ್ದಿದ್ರಲ್ಲ, ಅದು ನ್ಯಾಚುರಲ್ ಆಗಿ ನಡೆದ್ರೆ ಓಕೆ, ಬಟ್ ಮನುಷ್ಯ ಮಾಡ್ತಾನೆ ಅಂತ ನಮ್ಗಂತೂ ಗೊತ್ತಿರ್ಲಿಲ್ಲ. ಅಂತ ವಿಚಿತ್ರ ವಿಸ್ಮಯಗಳನ್ನ ಇವತ್ತು ಮನುಷ್ಯ ಮಾಡ್ತಾ ಇದ್ದಾನೆ, ಸಾಕ್ಷಿ ಆಗ್ತಾ ಇದೆ, ಪ್ರೂಫ್ಗಳು ಕಣ್ಮುಂದೆ ಇದೆ. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ನಾನ್ ಮತ್ತೆ ಸಿಗ್ತೀನಿ. Thank you, bye.